ಆಯ್ತು ಬೇ, ನಾ ಹೋಕ್ಕೇನಿ.
ನೋಡಪ್ಪ, ಡಬ್ಬಿ ಕಟ್ಟಿ ಬ್ಯಾಗ್ದಾಗ ಇಟ್ಟೇನಿ.
ಹಾಂ.
ಎಲ್ಲಾ ತಿನ್, ಹಂಗ ಖಾಲಿ ಏನು ತಗೊಂಬರ್ಬೇಡ. ಮತ್ ತಗೊಂಬಂದ್ರೆ ಜಾಸ್ತಿ ಒದ್ದ ಬಿಡ್ತೇನೆ ನಿನಗ.
ಆಯ್ತು ಬೇ, ಪೂರ್ತಿ ಡಬ್ಬಿನ ತಿಂತೇನಿ, ಖಾಲಿ ಮಾಡ್ತೇನೆ ಅದನ್ನ.
ಹ್ಞೂ, ಆತಾಳ.
ಅವ್ವ, ಅಪ್ಪ ಕಡೆ ಒಂದು 10 ರೂಪಾಯಿ ಸುತ್ತ ಕೊಡಿಸ್ಬೇ, ಒಂದು ಸೀಸ್ ತಗೋತೀನಿ, 5 ರೂಪಾಯಿ ತಿನ್ನಾಕ ಇಟ್ಕೋತೇನೆ ನನಗೆ.
ಆತಾಳ, ಕೇಳ್ತೀನಿ ಬಾ. ರೀ.
ಏನ?
ರೀ, ಒಂದ್ 10 ರೂಪಾಯಿ ಕೊಡ್ರಿ, ಶಾಲಿಗೆ ಹೊಂಟ ನೀವ ಸೀಸ್ ತಗೋತಾನಂತ.
ರೊಕ್ಕದ ಚಟ ಮಸ್ತ್ ಹಚ್ಚಿ ನೋಡಿ ಅವಂಗ. ರೀ, ಶಾಲಿಗೆ ಹೊಂಟಾನ, ಒಂದ್ 10 ರೂಪಾಯಿ ಕೊಡ್ರಿ, 20 ರೂಪಾಯಿ ಕೊಡ್ರಿ, ಪೆನ್ ತಗೋತಾನಂತ, ಸೀಸ್ ತಗೋತಾನ ಅಂತೇಳಿ ಮಸ್ತ್ ರೊಕ್ಕ ಕೊಟ್ಟು ಕೊಟ್ಟು ಕಳಸ ಅವ್ನ ಶಾಲಿಗೆ. ಅಲ್ಲ, ನಾವು ಶಾಲಿಗೆ ಹೋಗುವಾಗ ನಮ್ಮ ಅವ್ವ ಅಪ್ಪ ಕಡೆ ಒಂದ್ 10 ರೂಪಾಯಿ ಕೇಳಿದ್ರ, ಎದಕ್ಕೆ ಬೇಕಲೇ ರೊಕ್ಕ, ಕಲ್ಯಾಕ್ ಹೊಂಟಿವಿ ರೊಕ್ಕ ತಿನ್ನಾಕ ಹೊಂಟಿನಿ ಅಂತೇಳಿ ಒದ್ದು ಕಳಿಸ್ತಿದ್ರು ನಮಗ. ನೀ ಮಸ್ತ ಎಂಜಾಯ್ ಮಾಡಾಕತ್ತಿ ಬಿಡಪ್ಪ, ನೀ ರೊಕ್ಕ ಕೊಟ್ಟು ಕೊಟ್ಟು ತಲೆ ಮೇಲೆ ಕುಂದ್ರಸ್ಕೊಂಡ್ಬಿಡ ಅವಂಗ.
ಸಾಕ್ ಬಿಡ್ರಿ, 10 ರೂಪಾಯಿ ಕೊಡಕ್ಕೆ ಎಷ್ಟು ಮಾತಾಡ್ತೀರಿ? ಮಗಗ್ 10 ರೂಪಾಯಿ ಕೊಡಕ್ ಒಲ್ಲೆ ಅಂತೀರಲ್ಲ, ಈಗ ಕೊಡ್ತೀರಿಲ್ಲ ನೀವು 10 ರೂಪಾಯಿ?
ಕೊಡು, ಪರಸ್ ಕೊಡ.
ಏನ್ರಿ, ಮಗಗ್ ಕೊಡಕ ಹಿಂಗ್ ಮಾಡ್ತೀರಲ್ಲ?
ಹುಡ್ಸಿದ ತಪ್ಪಿಗೆ ಕೊಡಬೇಕಲ್ಲ ಈಗ.
ಏ, ತಗೋರಿ. ನನ್ ಕಡೆ ಇದ್ದಿದ್ರೆ ನಾನು ಕೊಡ್ತಿದ್ದೆ, ಅವ್ರು ನಿಮ್ಗೆ ಯಾರು ಕೇಳ್ತಿದ್ರೆ? ನಾ ದುಡ್ಯಾಕ್ ಹೋಗಿದ್ರೆ. ಏನ್ರಿ, ಬಾಳ್ ಇಟ್ರಲ್ ರೊಕ್ಕ?
ಹೈ, ನಾ ಪರಸ್ನ್ಯಾಗ 500 ರೂಪಾಯಿ ಇಟ್ಟಿದ್ದೆ.
ಹಾ.
ಬರೇ 300 ರೂಪಾಯಿ ಐತಿ, ಇನ್ನೂ 200 ರೂಪಾಯಿ ಅಲ್ಲಿ ಹೋತ?
ಅದ್ರಾಗ ಇರ್ತೈತ್ ನೋಡ್ರಿ, ಪರ್ಸ್ನಾಗ ಇಟ್ರೆ ಎಲ್ಲಿ ಹೊಕ್ಕೈತಿ? ಏ, ಇಲ್ಲಲ್ರಿ ಇದ್ರಾಗ.
ನಾ 500 ರೂಪಾಯಿ ಇಟ್ಟಿದ್ದೆ ಸುದ್ದ, 200 ರೂಪಾಯಿ ತಗೊಂಡಿಲ್ಲ.
ರೀ, ನಾ ಇದಕ್ ತಗೊಲಿ ಹೇಳ್ರಿ? ತಗೊಂಡ್ರೆ ನಿಮ್ಗೆ ಹೇಳಂಗಿಲ್ಲೇನ್ರಿ ನಾ ರೊಕ್ಕ?
ಎದಕ್ ತಗೊಲಿ ಅಂದ್ರ ಖರ್ಚಿಗೆ ಬರ್ತಾವ ಅಂತೇಳಿ ತಗೊಂಡಿರ್ತಿ. ಸುಮ್ಮನೆ ಕೊಟ್ಬಿಡ್, ನಾ ಹೇಳಾಕತ್ತೇನೆ ನೋಡ.
ತಲೆಗಿಲಿ ಕೆಟ್ಟೈತೇನ್ರಿ ನಿಮ್ದ? 200 ರೂಪಾಯಿ ತಗೊಂಡ್ ಹೇಳಾರಂಗ ಇರ್ತೇನೇನ್ರಿ ನಿಮ್ ಮುಂದಾನೆ?
ನನ್ ತಲಿ ಕೆಟ್ಟಿಲ್ಲ, ನಿನ್ ತಲಿ ಕೆಟ್ಟೈತಿ. ಸುಮ್ಮನೆ ಕೊಟ್ಬಿಡ್ರಿ ರೊಕ್ಕ, ನಾ ಹೇಳಾಕತ್ತೇನಿ. ರೊಕ್ಕದೊಳಗೆ ಬೇಡ ಮಸ್ಕಿರಿ, ಸುಮ್ಮನೆ ಕೊಟ್ಟು ಬಿಡ್ಬೇಕು ರೊಕ್ಕ.
ರೀ, ನಿಮ್ಮ ಮನೆಗೂ ನಾ ತಗೊಂಡಿಲ್ಲ ರೀ, ನಾ ಇದಕ್ ತಗೊಲಿ ರೊಕ್ಕ?
ಇದ ಆನಿಗಿನಿ ಬೇಡ, ಆನಿ ಹಾಕಿದ್ರೆ ನಾ ಏನ್ ಸಾಯುದಿಲ್ಲ, ನೀನು ಸಾಯುದಿಲ್ಲ. ಸುಮ್ಮನೆ ಕೊಟ್ಟು ಬಿಡು, ನಾ ಹೇಳಾಕತ್ತೇನೆ ನೋಡ.
ನಾ ತಗೊಂಡಿಲ್ಲ ಅಂತ ಹೇಳತ್ತೇನ್ರಿ, ನಂಗ್ ಸಿಟ್ ತರಿಸ್ಬೇಡ್ರಿ.
ನಾ ಹೇಳಾಕತ್ತೇನೆ, ಸುಮ್ಮನೆ ಕೊಟ್ಟು ಬಿಡು ರೊಕ್ಕ.
ರೀ, ನನಗ್ ಸಿಟ್.
ಏ, ಸುಮ್ಮನೆ ಕೊಡ. 500 ರೂಪಾಯಿ ಇದ್ದು ಇವು ಇಟ್ಕೊಂಡ್ಬಿಡ, ಬೇಡ, ಇವು ಇಟ್ಕೊಂಡ್ಬಿಡ, ನಂಗೆ ರೊಕ್ಕನ ಬೇಡ.
ರೀ, ನಾ ತಗೊಂಡಿಲ್ರಿ. ನಿಮ್ದು 500 ರೂಪಾಯಿ ಇಟ್ರ ನೀವ ಎಲ್ಲಾರು ಕೊಟ್ಟಿರ ನೋಡ್ರಿ, ನಂಗ್ ಕೇಳಿದ್ರ ಬಂದೆ.
ಖರ್ಚಿಗಂತೇಳಿ ಇಟ್ಟಿದ್ದೆ ನಾನು. ರಾತ್ರಿಗೆ 10 ಗಂಟೆಗೆ ಬಂದ್ಯಾ, ಎನಿಸಿ ಇಟ್ಟೆನ ಪ್ಯಾಂಟನ್ಯಾಗ. ನಾ ಜಳಕ ಮಾಡಕ್ ಹೋದಾಗ ನೀವ ತಕ್ಕೊಂಡಿರಿ ಅದ.
ಹಾ, ನಾ ತಗೊಂಡಿಲ್ರಿಪ್ಪ. ನೀನ್ರ ತಗೊಂಡೇನು?
ಇಲ್ಲವ, ನಾ ತಕೊಂಡಿಲ್ಪ.
ಅವನು ತಗೊಂಡಿಲ್ರಿ, ಮತ್ತೆ ನಾನು ತಗೊಂಡಿಲ್ಲ.
ತಕ್ಕೊಂಡಿಲ್ಲ? ತಕ್ಕೊಂಡಿದ್ರ ಕೊಟ್ಟು ಬಿಡ.
ಇಲ್ಲಪ್ಪ, ತಕೊಂಡಿಲ್ಲಪ್ಪ ನಾ.
ಇಲ್ರಿ, ಅವ ತಗೊಂತಾನೆ 200 ರೂಪಾಯಿ.
ತಕ್ಕೊಂಡಿದ್ರ ಕೊಟ್ಟು ಬಿಡ, ಹೇಳಾಕತ್ತೇನೆ ನೋಡ.
ಇಲ್ಲಪ್ಪ, ತಗೊಂಡಿಲ್ಲಪ್ಪ ನಾ.
ನೀವೇನ್ರಿ 200 ರೂಪಾಯಿ ಸಂಬಂಧ ಮಗ ಹೊಡಿತೀರಲ್ಲ? ತಗೊಂಡಿಲ್ಲ ಅಂತ ಹೇಳ್ತಿಲ್ಲ, ಎಲ್ಲ ರೆಟ್ ಬಂದ್ ಕೇಸಿ. ನೀವೇನ ಮನುಷ್ಯ ಅದೇನ್ ದನ ಇದೆ?
ಇಲ್ಲ, ಎನಿಸಿ ಇಟ್ಟಿದ್ದೆ ನಾನು 500 ರೂಪಾಯಿ.
ಏ, ಏನ್ ಎನ್ಸಿಡ್ತೀರಿ? ಮೊನ್ನೆನೂ ಹಂಗ ಅಂದ್ರಿ. ಹೋಗ್ರಿ, ಶಾನೆ ಇದ್ರಿ ಬಾಳ.
500 ರೂಪಾಯಿ ಇಟ್ಟಿದ್ದೆ, 200 ರೂಪಾಯಿ ಹೋತಲ್ಪ. ನೀನು ತಗೊಂಡಿಲ್ಲ ಅಂತೀ, ಅವು ತಗೊಂಡಿಲ್ಲ ಅಂತಾನ, ಮತ್ತೆ ಯಾರು ತಗೊಂಡ್ರ?
200 ರೂಪಾಯಿ ಸಂಬಂಧ ಮಗಗ್ ಹೊಡಿತೀರಲ್ರಿ ಹಂಗ. ಎಲ್ಲಾರು ಇಟ್ರಿ ನೋಡ್ರಿ, ಮಬ್ಬಿದ್ದಂಗ ಅದೀರಿ ನೀವು. ಎಲ್ಲಾರು ಇಡ್ತೀರಿ, ಸುಮ್ನೆ ಇರ್ತೀರಿ ಹಂಗ.
ತಗೊಂಡಿಲ್ಲಲ್ಲ?
ತಗೊಂಡಿಲ್ಲ ಅಂತ ಹೇಳತ್ತಲ್ರಿ, ಮತ್ತೆ ಅದನ್ನ ಕೇಳ್ತೀರಿ.
ಇಲ್ಲಪ್ಪ, ತಗೊಂಡಿಲ್ಲಪ್ಪ ನಾ.
ನನಗ ಏನಾರ ಕನ್ಫ್ಯೂಸ್ ಆಗಿರ್ಬೇಕು ಬಿಡದ.
ಹಾ, ಬಾಳ್ ಚಂದ ಅದಿರಿ ನೋಡ್ರಿ, ಮಗಗ್ ಹೊಡೆದು ಕನ್ಫ್ಯೂಸ್ ಆಕೈತಿ ನಿಮ್ಗ.
ತಗೋಲೆ 5 ರೂಪಾಯಿ ತಗೋ.
100 ರೂಪಾಯಿ ಕೊಡ್ರಿ, ಹಂಗ ಹೊಡ್ದಿರಲ್ಲ ಈಗ ನೀವ.
ಹಾಂ, ನಿನಗೂ ಹೊಡಿತೇನೆ, 200 ರೂಪಾಯಿ ಕೊಡ್ತೇನೆ ತಗೋ.
ಹಾ, ಏನ್ ಹಾ ಅಂದ್ರ? ಭಾಳ ಚಂದ ಹೊಡಿತೀರಿ, 200 ರೂಪಾಯಿ ಕೊಡ್ತೀರಿ.
ತಗೋ, ನಿನಗೆ ಹೊಡಿತೇನೆ, 200 ರೂಪಾಯಿ ತಗೋ.
ನಾನು 5 ರೂಪಾಯಿ ಕೊಡ್ತೀನಿ ರೀ, ನಿಮ್ಗೆ ಹೊಡಿತೀನಿ ವಾಪಸ್.
ಹಾಂ ತಾ ಹೊಡಿ.
ಹಾ ಹೊಡಿ, ಭಾಳ ಚಂದ ಅದಿರ್ ತಗೋ. ಎಲ್ಲಾರು ಹಿಡುದು ಎಲ್ಲಾರು ಬರೋದು, ಮಕ್ಕಳ ಮೇಲೆ ನಿಗರಾಡೋದಿಲ್ಲ.
ಇಲ್ಲ, 500 ರೂಪಾಯಿ ಇಟ್ಟಿದ್ದೆ.
ಹೋಗ್ರಿಪ್ಪ ಹೋಗ್, ಶಾನೆ ಇದ್ರಿ ಭಾಳ.
ಹೋಗಲ್ಲ ಶಾಲಿಗೆ ಹೋಗ.
ಅಪ್ಪ ಬಿಟ್ಟು ಬರ್ಬೇಕು ನೀನ ಸಾಲಿಗೆ.
ಈಗ ಅದು ನಾನ ಬಿಟ್ಟು ಬರ್ಬೇಕಪ್ಪ.
ಮತ್ ಹೋಗ್ರಿ, ಬಸ್ ಇರಂಗಿಲ್ಲ, ಮತ್ ನಡ್ಕೊಂತ ಹೋಗ್ಬೇಕ, ಅಲ್ಲಿ ಮಟ್ಟ ಟೈಮ್ ಆತಿಲ್ಲ ಈಗ.
ಬಾ. ಇದು ಒಳ್ಳೆ ಕತಿ ಆತು ಬಿಡ್ಲೆ. 2 ದಿನ ಬಸ್ಸಿಗೆ ಹೋಗ್ತಿ, 2 ದಿನ ನಾ ಬಿಡ್ಬೇಕು ನಿನಗೆ. ಪಾಸ್ ಮಾಡಿಸಿನೂ ಉಪಯೋಗ ಇಲ್ಲಿಂದ. ನಿಂದ ಪಾಸ್ ಐತಲ್ಲ, ಮಡಿಚಿ ಮುಕ್ಕಳಾಗಿ ಇಟ್ಕೋ ಅದನ್ನ ಭಾಡ್ಯಾನಿಕೆ.
ಇಲ್ಲಪ್ಪ, ಇವತ್ತು ಹೇಳುದ್ ಲೇಟ್ ಆತಲ್ಲ, ಅದಕ್ಕೆ ಬಿಟ್ಟು ಬಾ ಅನ್ನತ್ತೀನಿ ನಿನಗೆ.
ಹಾಂ, ಹೇಳು ಲೇಟ್ ಆತ. ಅದಕ್ಕೆ ಲಗುನ ಲಗುನ ಬೆಳಿಗ್ಗೆ ಹೇಳ್ಬೇಕ. 8 ಗಂಟೆಗೆ ಎದ್ದ 9 ಗಂಟೆ ಅಂದ್ರೆ ಮನಿ ಬಿಡ್ಬೇಕ. 10 ಗಂಟೆಗೆ ಮನಿ ಬಿಟ್ಟು 11 ಗಂಟೆಗೆ ಶಾಲ್ಯಾಗ ಹೋದ್ರೆ
ಆಯ್ತು ತಗೋ, ಹೊಡ್ಯಾತಿ ಅದಕ್ಕೆ ನೀ.
ಎಷ್ಟೊತ್ತು ಮಾಡತ್ತಿಲ್ಲ ಅದು ಬರಾಕೆ?
ಅವಂಗೂ ಕರ್ಕೊಂಡು ಹೋಗುದೇನಿ ಗಾಡ್ಯಾಗ.
ಹಾಪ್ಪ.
ಬಸ್ಸಿಗೆ ಕಳಿಸ್ಬೇಕಿಲ್ಲಿ, ಬಸ್ಸಿಗೆ ಕಳಿಸ್ಬೇಕಿಲ್ಲ ಅವ್ನ್ ಭಾಡ್ಯಾನ ಮಗಗ. ಯಾರ್ಗಾರ ಹುಟ್ಟಿ ನಮಗೆ ತ್ರಾಸ ಮಾಡ್ತಾರಲ್ಲಿ.
ಇರ್ಲಿ ತಗೋಪ್ಪ, ಇದೊಂದ್ಸಲ ಅಡ್ಜಸ್ಟ್ ಮಾಡ.
ಏ ನಮಸ್ಕಾರ ರೀ ಅಂಕಲ್.
ಏ ನಮಸ್ಕಾರ, ನಮಸ್ಕಾರ ಅಪ್ಪಿ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಪ್ಪಿ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಪ್ಪಿ, ನಮಸ್ಕಾರ.
ಎದಕ್ ಕೊಡಾತಿರಿ? ಎದಕ್ ಕೊಡಾತಿರಿ ಅಂಕಲ್? ಎದಕ್ ಕೊಡಾತಿರಿ?
ಆರಾಮದಿ ಇಲ್ಲ ನೀನು?
ಆರಾಮದೇನ್ ಬಿಡ್ರಿ.
ನಾಷ್ಟ ಇಷ್ಟ ಮಾಡಿದಿಲ್ಲ?
ಎಲ್ಲ ಆಗೈತ್ರಿ.
ಎಲ್ಲ ಆಗೈತಿ.
ಹಾ.
ಇನ್ನೊಂದ್ ಸ್ವಲ್ಪ ಮಾಡ್ತೇನೆ ನೋಡಿ ನಮ್ಮ ಮನ್ಯಾಗ.
ಹಾ ಬಾ, ಮಾಡ್ಬರು ಮಾರು.
ಬಾರು, ಶಾಲಿಗೆ ಲೇಟ್ ಆಗಾಕತ್ತೈತೆ ಅಂತೀರಿ, ಮತ್ತೆ ನಾಷ್ಟ ಮಾಡಿ ಬರ್ತಾನಂತೀವಿ. ಹೋಗ್ಬೇಕಪ್ಪ ಬಸ್ಸಿಗೆ, ಅದಕ್ಕೆ ಬರ್ತಿಲ್ಲಿಯಪ್ಪ.
ಅಪ್ಪ.
ಏನು
ಒಂದೇ ನಿಮಿಷ ತಡಿ, ಬರ್ತೇನಿ.
ಮತ್ತೇನು ಮಾಡ್ತೀಪ್ಪ?
ನಡಿ ಶಾಂಗನ ಮಜ್ಜಿಗೆ ಜೋಕಾಲಿ ಆಡಿ ಹೋಗ್ಬಿಡು ಸಾಲಿಗೆ.
ಏ ನಾನು ಲೇ, ನಾನು
ಆಡ್ಬಾ ಲಘು ಬಾ. ಅಪ್ಪ ಅಪ್ಪ.
ಶಾಲಿಗೆ ಹೋಗ್ತೇನ್ ಜೋಕಾಲಿ ಆಡ್ಕೊಂಡು ನಿಂದಿರ್ತೀನಿ, ನಡಿಲೆ ಮಗನ. ತಡಿಯಪ್ಪ ಬರ್ತೇನೆ ಅಂತೇಳಿ ಏನಾರ ತರಾಕ್ ಹೊಂಟಿರ್ಬೇಕಪ್ಪ ಅಂತ ತಿಳ್ಕೊಂಡ್ರೆ ಇಲ್ಲಿ ಜೋಕಾಲಿ ಆಡಾಕತ್ತೀನಿ. ನಡಿಯಲೇ ನಡಿಯ ಮತ್ತ ನೋಡ. ಕುಂದರ್ರಿ,
ಅಪ್ಪ.
ನಾ ಎಲ್ಲಿ ಇಲ್ಲಿ ತಳಕ್ ಕುಂದರ್ಲಿ ನಾ ಇಲ್ಲಿ?
ಅಷ್ಟ್ ಮಾಡ್ರಿ ಅಂಕಲ್.
ಏ ಸರಿಯಿಂದ ಎದಕ್ ತಲಿ ತಿನ್ನಾಕತ್ತೀರಿಪ್ಪ?
ಏ ಹಿಂಸಗಿಲ್ಲಪ್ಪ.
ಇಬ್ರು ಅದ ಜೋಡಾಗಿರಲ್ಲ. ಏ ನಿಮ್ಮ ಮನೆ ಕಡೆ ಬರಾಕ್ ಹೋಗ್ಬೇಡ, ಬಸ್ಸಿಗೆ ಹೋಗಿ ನೀ ಹೇಳಾಕತ್ತೆ ನೋಡ. ಇವ್ ಕರ್ಯಾಕ ಬರ್ಬೇಡ ನೀನು ಮಗನ.
ತಗೋರಿ, ಆತ್ ತಗೋರಿ.
ಕರ್ಯಾಕ ಬಂದಂಗ ಮಾಡಿ ನಾಟಕ ಮಾಡಿ ಗಾಡ್ಯಾಗ ಬರ್ತೀನಿ ನೀನು.
ಅಲ್ರಿ ಮಿಸ್ತ್ರಿ, ಹೋಟೆಲ್ದಾಗ ಉಂಡು ಬಿಡ್ತಿದ್ವಿ ಅಲ್ರಿ, ತಂಗಿ ಮನಿ ಗಿಂಗಿ ಮನಿ ಅನ್ಕೊಂತ ಕರ್ಕೊಂಡು ಹೊಂಟ್ರಿಪ್ಪ.
ಅಲ್ಲಲ್ಲಿ ನಮ್ಮ ತಂಗಿ ಜಬರ್ದಸ್ತ್ ಅಡ್ಗೆ ಮಾಡ್ತಾಳ, ಇಲ್ಲೇ ಐತೆ ಮನಿ. ಹಾ, ಚಲೋ ತಿಂದು ಹೋಗೋಣಂತ ಸುಮ್ಮನೆ ಬಾಯಿ ಮುಚ್ಕೊಂಡು ಬಾ.
ಆಯ್ತು ನೋಡ್ರಿಪ್ಪ.
ಮಿಸ್ತ್ರಿ, ಮತ್ತ ಮಧ್ಯಾಹ್ನ ಬಿರಿಯಾನಿ ತಿನ್ನಿಸ್ತಾನ ಅಂತ ಹೇಳಿದ್ರಿ, ಮತ್ತ ಈಗ ನೋಡ್ರಿ ತಂಗಿ ಮನೆಗೆ ಕರ್ಕೊಂಡ್ ಹೊಂಟ್ರಿ.
ನಿನಗೆ ಬಿರಿಯಾನಿ ತಿನ್ನಿಸ್ತೀನಿ, ನಿನ್ನ ಪಗಾರನ ಕಟ್ ಮಾಡ್ತೀನಿ ನೋಡ. ನಾ ಎಲ್ಲಿ ತಿನ್ನಿಸ್ತೇನೆ ಅಲ್ಲಿ ತಿಂತೇನೆ, ಹೆಂಗ್ ಮಾಡ್ತೀನಿ ನೋಡ.
ಪೇಮೆಂಟ್ನ ಕಟ್ ಮಾಡ್ಕೋತಾರ. ಅಯ್ಯೋ ಮಿಸ್ತ್ರಿ, ಬಿರಿಯಾನಿ ಗಿರಿಯಾನಿ ತಿನ್ಬಾರ್ದ್ರಿ, ಅದ್ರಾಗ ಸೋಡಾ ಮಿಕ್ಸ್ ಮಾಡಿರ್ತಾರ, ಹೊಟ್ಟೆ ಕೆಡ್ತೈತ್ರಿ. ನಿಮ್ ತಂಗಿ ಮನೆಗೆ ಹೋಗೋಣ ನಡ್ರಿ, ಬರ್ರಿ ಪಟ ಪಟ ಹೋಗೋಣ.
ನಡಿ ಮಗನ, ಲಘು ಲಘು ಬಾಲೇಪ, ಕೆಲಸ ಮಾಡ್ತಿಲ್ಲ.
ಹ್ಞೂ ರೀ, ಇಲ್ಲೇ ಇಟ್ಟಿದ್ನಲ್ಪ ಎಲ್ಲ ಹೋತ.
ತಂಗ್ಯವ ಬೇ, ತಂಗ್ಯವ ಏನು ಮಾಡಾಕತ್ತಿ ಬೇ?
ಓ ಹಳ್ಯಾರ, ಏನ್ರಿ ಆರಾಮದಿರಿ?
ಅದೇ ನೋಡ್ರಿ, ನೀವು ಅದಿರಲ್ಲ.
ಏ ನಾವು ಫುಲ್ ಆರಾಮದೇವಿ ನೋಡ್ರಿಪ್ಪ. ಏನ್ರಿ ಈ ಕಡೆ ಬಂದಿರಿ?
ಇಲ್ಲೇ ಕೆಲಸ ಮಾಡಾಕತ್ತಿದ್ರಿ, ಊಟ ಟೈಮ್ ಆತ, ಊಟ ಮಾಡಿ ಹೋದ್ರಾತಂತೇಳಿ ಬಂದಿರಿ ಇಲ್ಲೇ.
ಊಟ ಮಾಡಾಕ್ ಬಂದಿರೇನ್ರಿ?
ಹ್ಞೂ ರೀಪ.
ಕುಂದರಿ ಕುಂದರಿ.
ಹಾಂ, ನೀವು ಕುಂದ್ರಲ್ಲ.
ಚಲೋ ಆತ್ರಿ ಬಂದಿದ್ದೆ, ಊಟ ಮಾಡಾಕ್ ಬಂದಿದ್ದು ಚಲೋ ಆತ್ರಿ.
ಹ್ಞೂ, ಹಾಂ, ಮತ್ತು ತಂಗಿ ಮನೆ ಅಂದ್ರೆ ನಮ್ದ ಮನೆ ಅದಲ್ರಿ.
ಹೌದೌದು, ನಿಮ್ದ ಮನಿ ರೀಪ್ಪ, ನಮ್ದು ಮನಿ ಅಂದ್ವಿ ಏನ್ರಿ ನಾವು? ನಿಮ್ದ ಮನಿ ರೀ. ಊಟ ಮಾಡ್ರಿ, ಇಲ್ಲೇ ಒಂದ್ 2 ದಿನ ಇದ್ದು ಹೋಗ್ರಿ. ನಿಮ್ಗೆ ಯಾರು ಬೇಡ ಅಂತಾರೆ ಹೇಳ್ರಿ, ಹೌದಿಲ್ರಿ? ಇವ್ರು ಯಾರ್ರಿ?
ನಮ್ಮ ಲೇಬರ್ಸ್ ರೀಪ.
ಲೇಬರ್ ರೀ?
ಹೌದ್ರಿ.
ಆ ಸೊಳ್ಳೆ ಮಗನ, ಒಬ್ಬ ಬರೋದು ಬಿಟ್ಟ ಲೇಬರ್ಗಳಿಗೂ ಕರ್ಕೊಂಬಂದು ನಾನು ಊಟ ಮಾಡಾಕ. ಹೋಟೆಲ್ ಇದ್ದು ಅಲ್ರಿ, ಹೋಟೆಲ್ನಾಗ ಊಟ ಮಾಡ್ಬೇಕಿಲ್ರಿ? ರಸ್ತೆಕ ನೂರಾರು ಹೋಟೆಲ್ ಅದಾವ್ರಿಪ್ಪ.
ರೊಕ್ಕ ಹೋಗ್ತಾವ ಅಂತ ಹೇಳಿ ಹೋಗಿಲ್ರಿಪ್ಪ ಅಲ್ಲೇ.
ರೊಕ್ಕ ಹೊಕ್ಕ ಅಂತೇಳಿ ಇಲ್ಲಿ ಬಂದ್ಬಿಟ್ರೇನ್ರಿ ನೀವು?
ಇವ್ರದ್ದು ಪಗಾರ ತೆಗಿಬೇಕು, ಎಲ್ಲ ಇವ್ರ ಹಾಕಿದ್ರೆ ನನಗೇನು ಉಳಿತೈತೆ ಅಂತ ಹೇಳಿ ಬಂದಿರಿಪ್ಪ.
ಹ್ಞೂ ಹ್ಞೂ ನಾಚಿಕೆ ಐತಿಲ್ರಿ ನಿಮಗೆ ಸ್ವಲ್ಪರ? ನಾಚಿಕೆ ಅನ್ನೋದು ಐತ್ರಿ ನಿಮ್ಗೆ? ಅಲ್ರಿ, ಈಗ ಇಲ್ಲೇ ಕೆಲಸ ಮಾಡಾಕತ್ತೀರಿ, ತಂಗಿ ಮನಿ ಐತಪ್ಪ ಊಟ ಮಾಡಿ ಬರೋಣ ಅಂತೇಳಿ ಬಂದ್ರಿ ನೀವು. ಇಲ್ಲೇ ಕೆಲಸ ಮಾಡಿದಿರಿ, ಅದು ಪಗಾರ ಬಂತಪ್ಪ. ಏ ಇಲ್ಲಿ ಊಟ ಮಾಡ್ಯೋ ತಂಗಿ ಮನ್ಯಾಗ, ಇಲ್ಲೇ ತಂಗಿ ಮನೆ ಐತಿ, ಈಕಿಗೆ ಸ್ವಲ್ಪ ರೊಕ್ಕ ಕೊಟ್ಟು ಬರೋಣಪ್ಪ ಅಂತೇಳಿ ಬರ್ತೀರೇನ್ರಿ ನೀವು ರೊಕ್ಕ ಕೊಡಾಕ?
ಇಲ್ವಲ್ರಿಪ್ಪ.
ಎದಕ್ಕೆ ಬರ್ತೀರಿ? ಊಟ ಮಾಡಾಕಟ್ಟ ಬರ್ತೀರಿ ನೀವು?
ಏನ್ರಿ ಮಾವ್ರ ಹಂಗೆ ಅನ್ನಾಕ್ತೀರಿ, ಊಟ ಮಾಡೋಣ ಬ್ಯಾಡ್ರಿ.
ಏ ನಾ ಏನಾರ ಅಂದೇನ್ರಿಪ್ಪ ನಿಮ್ಗೆ ಊಟ ಮಾಡಬೇಡ ಅಂತ ಅಂದಿರಿ? ನಾ ಊಟ ಮಾಡ್ಕೊಂಡು ಹೋಗ್ರಿಪ್ಪ. ಊಟ ಮಾಡಾಕ ಬಂದಿರ ಅಂದ್ರೆ ಊಟ ಮಾಡ್ಕೊಂಡ ಹೋಗ್ರಿ ನೀವು. ನಾ ಹಂಗೆ ಕಳಿಸ್ತೇನೆ ಅಂತ ಮಾಡಿರಿ ನೀವು. ಹಂಗೆ ಕಳ್ಸಿದ್ರೆ ಮರ್ಯಾದೆ ಇರುದಿಲ್ರಿಪ್ಪ.
ನಮ್ಮ ಮನೆ ಅಂತ ಹೇಳಿ ಬಂದಿರಿ ಮಾವಾರ.
ಏ ಊಟ ಮಾಡ್ಕೊಂಡು ಹೋಗ್ರಿ, ಊಟ ಮಾಡ್ಕೊಂಡು ಹೋಗ್ರಿ.
ಅಂದಂಗ ಏನ್ ಮಾಡಿರಿ ಪಲ್ಯ ಅಣ್ಣಾರ?
ಕುಂಬಳಕಾಯಿ ಕಟ್ಟ ಮಾಡಿ ಪಲ್ಯ ಮಾಡ್ಯಾವ್ರಿ ಕುಂಬಳಕಾಯಿ.
ಕುಂಬಳಕಾಯಿ ಪಲ್ಯ ರೀ, ನನಗೆ ಭಾಳ ಇಷ್ಟ ರೀ ಅದ.
ಹಾಂ ರೀ.
ರೊಟ್ಟಿ ರೀ, ಬಿಸಿ ಬಿಸಿ ರೊಟ್ಟಿ.
ಏ ರೊಟ್ಟಿ ಐತ್ರಿ, ಚಪಾತಿ ಐತ್ರಿ, ಹೋಳಿಗೆ ಐತ್ರಿ, ಎಲ್ಲ ಮಾಡೀವ್ರಿ.
ಹಾ, ಉಪ್ಪಿನಕಾಯಿ ಉಪ್ಪಿನಕಾಯಿ.
ಏ ಎಲ್ಲ ಐತ್ರಿ.
ಹಾ.
ಏನು ಕೊಡ್ತೀವಿ ಅದು ತಿಂದು ಹೋಗ್ರಿ. ಹ್ಞೂ
ಸುಮ್ ಕುಂದರ್ಲಿಪ್ಪ, ಏನೈತಿ ತಿಂದು ಹೋಗೋಣ, ನಾಟಕನ ಮಾಡಾಕತ್ತಿಲ್ಲ.
ಹ್ಞೂ ಏ ಬಾರ ಇಲ್ಲೇ, ನಿಮ್ಮ ಅಣ್ಣ ಬಂದ ನೋಡಿಲ್ಲೇ, ಊಟ ಮಾಡಾಕ ಬಂದ ಮಾಡ್ಯಾನ ಮಗ, ಬಾ ಇಲ್ಲೇ.
ಅಣ್ಣ, ಭಾಳ ದಿನಕ್ಕೆ ಬಂದು ಚಲೋ ತಂಗ ತಿನ್ನ, ನಾಚ್ಕೋಬೇಡ ಏನ.
ಹ್ಞೂ ಆಯ್ತು ಬೇ.
ತಿನ್ನ ನೀ, ಅಡ್ಗೆ ಖಾಲಿ ಆದ್ರ ಮತ್ತೆ ಇನ್ನೊಂದ್ಸರಿ ಮಾಡ್ಕೊಂಬರ್ತೀನಿ ನಾನು.
ಆಯ್ತು ಆಯ್ತು.
ಸ್ವಲ್ಪ ಸ್ವಲ್ಪ ಹಾಕು.
ಸುಮ್ಮನಿರ್ರಿ, ಭಾಳ ದಿನಕ್ಕೆ ಬಂದಾರ ಅಣ್ಣ.
ಯಾಕಾರ
ಕೊಡ್ತೇನೆ ತಡ್ರಿ, ನೀವು ಚಲೋ ತಂಗ ತಿನ್ರಿ, ಹಾಕ್ಕೊಡ್ತೀನಿ, ನಾಚ್ಕೋಬೇಡ್ರಿ.
ತಿಂತಾರ ತಗೋರ, ತಿನ್ನಾಕ ಬಂದಾರ ನಾಚ್ಕೋತಾರೆ. ಏನು ಮಾತಾಡ್ತಿ ನೀನು?
ರೀ, ಹಂಗ ಅನ್ಬಾರ್ದ್ರಿ, ತಿನ್ನಾಕ ಬಂದಾರ ಅಂತೀರಲ್ಲ, ಸುಮ್ಮನಿರಿ, ಅವ್ರು ಏನು ಅನ್ಕೋತಾರ.
ಐತಿಲ್ಲದ.
ಅಕ್ಕಾರ ಪಲ್ಯ ಹಾಕ್ರಿ ನನ್ಗೆ.
ತಡ್ರಿ ತಡ್ರಿ, ಹಾಕ್ತೀನಿ. ಸ್ವಲ್ಪ ಪಲ್ಯ ಹಾಕ್ರಿ ಅವ್ರಿಗೆ.
ತಾಯಿಲ್ ನಾ ಹಾಕ್ತೇನೆ ತಾಯಿಲ್, ನೀ ಹಾಕ್.
ಸ್ವಲ್ಪ ಸ್ವಲ್ಪ ಹಾಕ್ಬೇಡ್ರಿ, ಸ್ವಲ್ಪ ಹಾಕ್ರಿ, ಇರಲಿ.
ತಗೋ ತಗೋ, ಇದು ಬ್ಯಾಡಿದ ಪಲ್ಯ, ಆಲೂಗಡ್ಡೆ ಪಲ್ಯ
ಉಪ್ಪಿನಕಾಯಿ ಉಪ್ಪಿನಕಾಯಿ ನಂಗೆ ಹಾಕ್ಲೆ.
ತಿನ್ರಿ, ನಾಚ್ಕೋಬೇಡ್ರಿ, ತಿನ್ರಿ.
ನಿಮ್ಗೆ ಹಾಕ್ತಿದ್ದೇನೆ ಕೊಡ್ರಿ ಇಲ್ಲಿ ತಾಟ್ ನಿಮ್ದು.
ಮತ್ತು ನಾನು ತಿನ್ನಾಕ ಕುಂತೇನಿಲ್ಲ.
ಹೇಳಿದೆ ರೀ, ಹಂಗ್ಯಾಕೆ ಮಾಡ್ತೀರಿ ಅಣ್ಣ? ಇದು ನೀ ತಗೋ, ಚಲೋ ತಂಗ ತಿನ್ನಣ್ಣ.
ಸಾರು ಬೇ.
ಆಹಾ,
ಆಯ್ತು ಬೇ.
ಮತ್ತೆ ಬೇಕಂದ್ರೆ ಹೇಳಿ ಹಾಕ್ತೀನಿ.
ಆಯ್ತು ಆಯ್ತು.
ಪಲ್ಯ ಹಾಕ್ರಿ ಅಲ್ಲ ಅನ್ನಾಗ, ಆಮೇಲೆ ನೀವು ಹಾಕೊಳ್ಳೋಂತ್ರಿ, ಫಸ್ಟ್ ನಿಮ್ಗೆ ಹಾಕೊಳಕ್ ನೋಡ್ತೀರಲ್ಲ.
ತೋರಿ ಅಲ್ಯಾರ, ತಿನ್ರಿ, ತಿನ್ನಾಕ ಬಂದಿರಿ ತಿನ್ರಿ.
ಆಯ್ತು ಆಯ್ತು ರೀ ಮಾವ್ರ.
ನೀವು ಸ್ವಲ್ಪ ಜಾಸ್ತಿ ತಿನ್ರಿ, ಆ ಲೇಬರ್ಗಳಿಗೆ ಸ್ವಲ್ಪ ಸ್ವಲ್ಪ ತಿನ್ನಿಸ್ರಿ ಅವ್ರು.
ರೀ ನಿಮಗೆ ನೋಡ್ರಿ ಸಾಕ್ನ?
ಹ್ಞೂ, ಇನ್ನೊಂದು ಸ್ವಲ್ಪ ಹಾಕ, ಇನ್ನೊಂದು ಸ್ವಲ್ಪ ಹಾಕ. ಸಣ್ಣ ಹುಡುಗರ್ಗೆ ಹಾಕ್ತಾರಲ್ಲ ಹಂಗೆ ಹಾಕಿಯಲ್ಲ.
ಅಲ್ರಿ, ಆಮೇಲೆ ಹಾಕ್ತೀನಿ ರೀ. ನೋಡ್ರಿ, ಫಸ್ಟ್ ಪಲ್ಯ ಎಷ್ಟು ತುಂಬಿಸ್ಕೊಂಡ್ಬಿಟ್ಟಿರಿ.
ಹ್ಞೂ, ಹೊಟ್ಟೆ ತುಂಬ ತಿಂತೇನೆ ನೋಡಿ ಈಗ.
ಇಡ್ರಿ, ಅವ್ರಿಗೇನು ಅನ್ಬೇಡ್ರಿ ಊಟ ಮಾಡೋ ಟೈಮ್ ಒಳಗೆ.
ಎಲ್ಲ ತೊಗೊಂಡು ಹೋಗ್ಬಿಡಿ ಇದನ್ನು ಒಳಗೆ, ಪಲ್ಯ ಗಿಲ್ಲೆ.
ರೀ, ಈಗಾರ ಊಟ ಮಾಡತ್ತಾರ ತಡ್ರಿ ಅವ್ರೆ.
ಅಕ್ಕಾರ ಸಾರು ಹಾಕ್ರಿ.
ತಿನ್ಪ ನೀ, ಆರಾಮ್ಸೆ ತಿನ್ನ.
ಸಾಕು ಸಾಕು ಸಾಕ್ರಿ.
ಮಾವ್ರ, ಪದ್ಧತಿ ಸರಿ ಆತ್ ನೋಡ್ರಿ ಊಟ ಇವತ್ತ.
ಪದ್ಧತಿರಿನ ಆಗಿರ್ತೈತ್ರಿ. ಎರಡು ಎರಡು ಮೂರು ಮೂರು ಸಲ ನೀಡ್ಕೊಂಡು ತಿಂದಿರಿಪ್ಪ, ಮಸ್ತ್ ಹೊಟ್ಟೆ ತುಂಬೈತೆ ನೋಡ್ರಿ, ಫಸ್ಟ್ ಕ್ಲಾಸ್.
ಇಲ್ರಿ, ನಮ್ಮ ಅವ್ವ ಮಾಡ್ದಂಗ ಮಾಡ್ತಾಳ್ರಿ ಅಡಿಗೆ ಅಕ್ಕಿ ನಮ್ಮ ತಂಗಿ.
ಹಾಂ ಹೌದ್ರಿಪ್ಪ, ಚಲೋ ಮಾಡ್ತಾಳ್ರಿ ಅಡಿಗೆ.
ಹಾಂ ಹಾಂ, ಅದಕ್ಕೆ 2-3 ಪ್ಲೇಟ್ ಆತ್ರಿ, ತಿಂದ್ಬಿಟ್ಟೆನ.
ಹಾಂ ತಿಂದ್ರಿಲ್ರಿ, ಹೊಟ್ಟೆ ತುಂಬ್ತಿಲ್ರಿ, ರೊಕ್ಕ ಉಳ್ದು ನೋಡ್ರಿ ನಿಮ್ಮ.
ಹಾಂ ಹಾಂ ಆಯ್ತು ರೀ.
ಏ ಬಾಡನಿಕೆ ಅಲ್ಲಿ ಬ್ಯಾರೆ ಕಡೆ ಉಗುಳೆ, ಕಾಲ್ ಮೇಲೆ ಉಗುಳಾಕತ್ತಿ ಅಲ್ಲಿ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತಿಲ್ಲ
ಏ ಭಾಡ್ಯದ ಮಗನ, ನಮ್ಮ ಮಾವಾರ್ಲಿ ಅವ್ರು, ಅವ್ರ ಮೈ ಮ್ಯಾಗ ಉಳಿತೇ ನೋಡ.
ಸಾರಿ ರೀ ಮಾಮಾರ, ಸಾರಿ ರೀ.
ಬುದ್ಧಿ ಎಲ್ಲಿಟ್ಟಿಲ್ಲ ಏ ಬಾ.
ಹೇಳ್ರಿ ಅವಂಗ. ಐತಿಲ್ಲ ಫಿಟಾಪ.
ಅಣ್ಣಾರ, ಸುಣ್ಣ ತಂಬಾಕಿತ್ರಿನ?
ಸುಣ್ಣ ತಂಬಾಕು ರೀ.
ಹ್ಞೂ ರೀ.
ಹಾಂ, ಸುಣ್ಣ ತಂಬಾಕು ಐತ್ರಿ, ಗುಟ್ಕಾನು ಐತ್ರಿ, ಎಲ್ಲಡಿಕೆ ಐತ್ರಿ, ಕೂಲ್ ಡ್ರಿಂಕ್ಸ್ ಐತಿ.
ಏ ಅಣ್ಣಾರ, ನನಗೊಂದೆರಡು ವಿಮಲ್ ರೀ.
ಎರಡು ವಿಮಲ್ ರೀ, ತಡ್ರಿ ತರ್ತೇನೆ.
ಅಂದ್ರೆ ಎಲ್ಲ ನಾಚಿಕೆ ಬಿಟ್ಟ ನಿಂತೀರಿ ಅಂದಂಗ ಆತ್ ನೀವು. ಅಲ್ರಿ, ಪಟ್ಟಸಿರಿ ಊಟ ಮಾಡಿದ್ರಿ, ಮತ್ತೇನು ಎಲ್ಲಡಿಕಿ ತಂಬಾಕು ಸುಣ್ಣ ಎಲ್ಲ ಬೇಕೇನ್ರಿ ನಿಮ್ಮ ಲೇಬರ್ಗಳಿಗೆ? ಹೋಗ್ರಿ, ಅಲ್ಲಿ ಅಂಗಡ್ಯಾಗ ಕೊಡಸ್ ಹೋಗ್ರಿ.
ಏನ್ರಿ ಮಾವಾರ ಹಂಗಂತೀರಿ? ಇನ್ನೂ 2 ದಿವ್ಸ ಕೆಲ್ಸ ಐತ್ರಿ.
ಹಾ, ಮತ್ತೆ ಬರವ್ರೇನೆ 2 ದಿನ ಮತ್ತೆ ಊಟ ಮಾಡಾಕ ನೀವು?
ಮತ್ತೆ ಬರುದಿತ್ತಲ್ರಿ, ಹಂಗ ಅನ್ನಾಕ್ತಿರಲ್ಲ.
ಬರಾಕ್ ಹೋಗ್ಬೇಡ್ರಿ, ಅತ್ತಾಗ ಹೋಗ್ರಿ ನೀವು. ಡಬ್ಬಿ ಕಟ್ಕೊಂಡ್ ಬರ್ಬೇಕ್ರಿ, ಕೆಲ್ಸದ ಮೇಲೆ ಹೋಗಾಕತ್ರ ಡಬ್ಬಿ ಕಟ್ಕೊಂಡು ಹೋಗ್ಬೇಕ್ರಿ. ಹಿಂಗ ಬ್ಯಾರೆದವ್ರ ಮನ್ಯಾಗ ಬಂದು ತಿನ್ನಾಕ ನಿಮ್ಗೆ ಸರಿ ಅನ್ನಿಸ್ತೈತ್ರಿ ಹೇಳ್ರಿ ನೀವು?
ನಮ್ದ ಮನಿ ರೀ ಮಾವಾರ.
ನಿಮ್ದು ಮನಿ ಎಲ್ಲಿ ಮನಿಯೋ ಬಾಡನಿಕೆ? ರೇಷನ್ ಹಾಕ್ತೇನೆ ಮನ್ಯಾಗ ನಿಮ್ಮ ಮನಿ ಅಂದ್ರ ನಾ ಹಾಕ್ತೇನೆ ಅಲ್ಲೇ. ನಡ್ರಿ.
ಅದಕ್ಕ ಬ್ಯಾಡ ಅಂದಿರಪ್ಪ ನಿಮಗ. ನಡ್ರಿ ನಡ್ರಿ.
ನಮ್ಮ ಮನಿ ನಮ್ಮ ಮನಿ ಅನ್ಕೊಂತ ಬಂದ ಇವ.